ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಆಡಾ ಪ್ಲೇಸ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಸ್ಕೇಲ್ನ ತೊಗೊಂಡಿದ್ದೀನಿ. ಸ್ಟೀಲ್ ಸ್ಕೇಲ್ ಆದರೂ ಓಕೆ ಅಥವಾ ಪ್ಲಾಸ್ಟಿಕ್ ಸ್ಕೇಲ್ ಆದರೂ ಓಕೆ. ನಾನು ಪ್ಲೇನ್ ಬ್ಲೌಸ್ ಹೊಲಿತಾ ಇರೋ ಅಂಥ ಬ್ಲೌಸ್ಗೆ ನಾನು ಕತ್ತನ್ ಪಟ್ಟಿ ಕಟ್ಟೋಕ್ಕೋಸ್ಕರ ಈ ಆಡಾ ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಪ್ಲೇನ್ ಬ್ಲೌಸಲ್ಲಿ ನಾವು ಕತ್ತನ್ನು ಕಟ್ ಮಾಡಿ ತೊಗೊತೀವಲ್ಲ ಫ್ರಂಟು ಬ್ಯಾಕು, ಆ ಭಾಗದನ್ನು ನಾನು ಇವಾಗ ಓಪನ್ ಮಾಡಿ ಇಟ್ಕೊಂಡು ಈ ರೀತಿ ಒಂದು ಸ್ಕೇಲ್ನ ಇಟ್ಬಿಟ್ಟು ಒಂದು ಎಡ್ಜ್ಗೆ ಕ್ರಾಸಾಗಿ ಇಟ್ಕೊಂಡು ಜಸ್ಟ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ಸ್ಕೇಲು ಒಂದು ಒಂದು ಕಾಲಿಂದ ಒಂದೂವರೆ ಇಂಚ್ ಬರುತ್ತೆ ಅಷ್ಟೇ, ಒಂದೂವರೆನೂ ಇಲ್ಲ, ಒಂದು ಕಾಲು ಒಂದು ಕಾಲು ಇಂಚ್ ಬರುತ್ತೆ ಅಷ್ಟೇ ಸಾಕು. ನಾವು ಪೈಪಿಂಗ್ ಮಾಡೋಕ್ಕಾದ್ರೂ ಅಷ್ಟೇ ಅಥವಾ ಎಮ್ಮಿಂಗ್ ಮಾಡೋಕ್ಕಾದ್ರೂ ಅಷ್ಟೇ. ಈ ರೀತಿ ಒಂದು ಸ್ಕೇಲ್ನ ಇಟ್ಬಿಟ್ಟು ಲೈನ್ ಹಾಕ್ಕೊಂಡ್ರೆ ಆಯಿತು, ನಮಗೆ ಒಂದು ಕ್ರಾಸ್ ಲೈನ್ ಅನ್ನೋದು ನೀಟಾಗಿ ಬರುತ್ತೆ. ಅಕಸ್ಮಾತ್ ಸ್ಕೇಲ್ ಇಲ್ಲ ಅಂದರೆ ಟೇಪಲ್ಲಿ ಮಾರ್ಕ್ ಮಾಡಬೇಕಾಗತ್ತೆ. ಟೇಪಲ್ಲಿ ಒಂದು ಕಾಲು ಒಂದು ಕಾಲ್ಗೆ ನಾವು ಮಾರ್ಕ್ ಮಾಡಬೇಕು. ಅದು ತುಂಬ ಸ್ವಲ್ಪ ಲೆಂತಿ ಪ್ರೋಸೆಸ್ ಅಂತ ಅನಿಸುತ್ತೆ. ಅದರಿಂದ ನಾನು ಸ್ಕೇಲ್ನ ಬಳಸ್ಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಇನ್ನೂ ಒಂದು ಪೀಸ್ ತೊಗೊಂಡಿದ್ದೀನಿ. ಇದು ಬಂದು ಕಂಕ್ಳ ಹತ್ರ ಕಟ್ ಮಾಡಿ ತೊಗೊತೀವಲ್ಲ, ಅದು ಎರಡು ಪೀಸ್ ಬಂದಿರುತ್ತೆ. ಒಂದು ಪೀಸ್ ಬಂದು ನಾವು ಗುಂಡಿ ಪಟ್ಟಿ ಮತ್ತು ಹುಕ್ಸ್ ಪಟ್ಟಿ ಹಾಕೋದಕ್ಕೆ ಯೂಸ್ ಮಾಡ್ಕೊತೀವಿ. ಇನ್ನು ಒಂದು ಪೀಸು ಈ ರೀತಿ ಕತ್ ಪಟ್ಟಿ ಕಟ್ಟೋದಕ್ಕೋಸ್ಕರ ತೊಗೊಬೋದು. ಇಷ್ಟು ಅವಶ್ಯಕತೆ ಇಲ್ಲ, ಒಂದು ಎರಡರಿಂದ ಮೂರು ಪೀಸ್ ಆದರೆ ಸಾಕು. ನನಗೆ ಅವ್ರದ್ದು ಬಟ್ಟೆ ಸ್ವಲ್ಪ ಜಾಸ್ತಿನೇ ಶಾರ್ಟೇಜ್ ಬಂದಿತ್ತು, ಅದರಿಂದ ನಾನು ಇದನ್ನು ಕಂಪ್ಲೀಟಾಗಿ ತೊಗೊಂಡು ಕತ್ಪಟ್ಟಿ ಏನಿದೆ ಅದನ್ನು ಅದರಲ್ಲಿ ಒಂದು ಎರಡು ಪೀಸ್ ಕಟ್ ಮಾಡ್ಕೊತೀನಿ ಅಷ್ಟೇ. ಇವಾಗ ನೋಡಿ ಎಲ್ಲ ಡ್ರಾ ಆದಮೇಲೆ ಸಮಕ್ಕೆ ಅದ್ರ ಮೇಲೆ ಏನು ಡ್ರಾ ಮಾಡಿದ್ವಲ್ಲ ಅದನ್ನು ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ ಎಲ್ಲ ಕಟ್ ಆದಮೇಲೆ ಈ ರೀತಿ ಎರಡು ಎಡ್ಜ್ಗಳನ್ನ ಇಟ್ಕೊಂಡು ಈ ರೀತಿ ಎಳ್ಕೊಂಡು ನೋಡಬೇಕು. ಯಾವ ಕಡೆ ಅದು ಎಕ್ಸ್ಪ್ಯಾಂಡ್ ಆಗುತ್ತೋ ಅದರ ಆಪೋಸಿಟ್ ಸೈಡಿಂದ ನಾವು ಸ್ಲ್ಯಾಂಟಾಗಿ ಕಟ್ ಮಾಡ್ಕೊಬೇಕು. ಇಲ್ಲಿ ನೋಡಿ ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಹೀಗೆ ಎಳೆದು ಇಟ್ಕೊಬೇಕು. ಆಪೋಸಿಟ್ ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಕೊಂಡು ಎಳಿಬೇಕು. ನೋಡಿ ಈ ಕಡೆ ಎಕ್ಸ್ಪ್ಯಾಂಡ್ ಆಗ್ತಾಯಿದೆ. ನಾನು ಈ ರೀತಿ ಸ್ಲ್ಯಾಂಟಾಗಿ ಅದನ್ನು ಕಟ್ ಮಾಡ್ಕೊತೀನಿ. ಅದರ ಆಪೋಸಿಟ್ ಸೈಡೂ ಅಷ್ಟೇ, ಯಾವ ಕಡೆ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೋ ಆ ರೀತಿ ಈ ರೀತಿ ಸ್ಲ್ಯಾಂಟಾಗಿ ಕಟ್ ಮಾಡ್ಕೊಬೇಕು. ಹೀಗೆ ಎಲ್ಲದನ್ನು ನೋಡಿ ಕಟ್ ಮಾಡಿಕೊಂಡು ಇದ್ರ ಮೇಲೆ ಈ ರೀತಿ ಸ್ವಲ್ಪ ಈ ಕಡೆ ಒಂದು ಪೀಸ್ ಮೇಲೆ ಇನ್ನೊಂದು ಕ್ರಾಸಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕಾಗತ್ತೆ. ನೋಡಿ ಈ ರೀತಿ ಎಲ್ಲದನ್ನು ಹೀಗೆ ಕ್ರಾಸಾಗಿ ಎಳ್ಕೊಂಡು ಯಾವ ಕಡೆ ಎಕ್ಸ್ಪ್ಯಾಂಡ್ ಆಗುತ್ತೋ ಆ ಕಡೆಗೆ ಕಟ್ ಮಾಡಿಕೊಂಡು ಎಲ್ಲದನ್ನು ಇಟ್ಕೊಳ್ಳಿ.
ಇವಾಗ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಹೇಗೆ ಇಟ್ಕೊತಿದ್ದೀನಿ ಅಲ್ಲ, ಒಂದು ಕಡೆ ಮೂತಿ ಬಂದರೆ ಇನ್ನೊಂದು ಕಡೆ ಅದರ ಆಪೋಸಿಟ್ಟಾಗಿ ಇಟ್ಕೊಂಡು ಒಂದು ಎಕ್ಸ್ ಆಕಾರದಲ್ಲಿ ಬರೋ ಬರೋ ರೀತಿ ಇಟ್ಕೊಂಡು ಅದನ್ನು ಸ್ಟಿಚ್ ಹಾಕ್ಕೊಬೇಕು. ನೋಡಿ ನೋಡಿ ನಾನು ಇನ್ನೊಂದು ಸಲ ಕ್ಲಿಯರಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಆ ಕಾರ್ನರಿಂದ ಈ ಕಾರ್ನರ್ ತನಕ ಈ ರೀತಿ ಸ್ಲ್ಯಾಂಟಾಗಿ ಸ್ಟಿಚ್ ಹಾಕೋಬೇಕಾಗತ್ತೆ. ಲಾಸ್ಟಲ್ಲಿ ಅದೇ ಒಂದು ಕೋನ್ ರೀತಿ ಬರುತ್ತೆ, ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟಾಗ ನಮಗೆ ಸ್ಟ್ರೈಟಾಗಿ ಒಂದು ಆಡ ಶೇ ಆಡ ಪೀಸ್ ರೆಡಿ ಆಗಿಬಿಡುತ್ತೆ. ಈ ರೀತಿ ನಾನು ಎಲ್ಲ ಪೀಸ್ಗಳನ್ನು ರೆಡಿ ಮಾಡ್ಕೊತೀನಿ. ಎಲ್ಲ ರೆಡಿ ಆದಮೇಲೆ ನಾನು ಇನ್ನೂ ಒಂದೊಂದು ಸತಿ ಡಬಲ್ ಸ್ಟಿಚ್ ಹಾಕ್ಕೊಂಡು ರಫ್ ಮಾಡ್ಕೊತೀನಿ. ಯಾಕಂದರೆ ನಾವು ಪೈಪಿಂಗ್ ಮಾಡಬೇಕಾದ್ರೆ ಎಳ್ಕೊಂಡು ಸ್ಟಿಚ್ ಹಾಕೋದ್ರಿಂದ ಸ್ಟಿಚ್ ಬಿಚ್ಚೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಡಬಲ್ ಸ್ಟಿಚ್ ಹಾಕಿ ರಫ್ ಮಾಡೋದನ್ನ ಮರಿಬೇಡಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದೊಂದು ಸಿಂಪಲ್ ಟಾಪಿಕ್ ಅಂತಲೇ ಹೇಳ್ಬೋದು. ಬಿಗಿನರ್ಸ್ಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಈ ಟಾಪಿಕ್ ತೊಗೊಂಬಂದೆ. ಸೊ ನಿಮ್ಮಲ್ಲಿ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.